6 ದೋಸೆ ಅರ್ಧ kg ಪಲ್ಯ.
ಡಯಟ್ ಮಾಡಿದಾಗ 6 ದೋಸೆ ಅರ್ಧ kg ಪಲ್ಯ ತಿಂತಾಳೆ ಅಂತ. ಮಾಡುಮಾ ಎಣ್ಣೆ ಪಾಟಿ ಮಾಡುಮಾ ಎಲ್ಲಿ ಮಾಡುಮಾ.
ನಾವು ಯಾರ್ಯಾರಿಗೋ ಬುದ್ಧಿ ಕಲ್ಸಿದ್ರು, ಇವಳಿಗೆ ಬುದ್ಧಿ ಕಲ್ಸಕ್ಕಾಗ್ಲಿಲ್ಲ ಕಣೆ.
ಬಾಂಡ್ಲಿ ರೈಟ್?
ಅಯ್ಯೋ ರೈಟ್ ಮಾಡೆ ಮಾಡಿ ದಬಾಕ್ ನೀನು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕೊಟ್ಟು ತಿನ್ನೋ ಬುದ್ಧಿ ಇದೆ.
ಕೊಟ್ಟು ತಿನ್ನೋ ಬುದ್ಧಿ ಇದೆ, ತಗ ತಿನ್ನು ಅಂತ. Don't do this. ನಾನು ಅಷ್ಟೇ, ಅವನಿಗೆ ಏನು ಬೇಕಾದ್ರೂ ಕೊಡಿಸ್ತೀನಿ.
ಯಾರು ಇವಳು?
ಅಮ್ಮ, ನಾನು ನಿನ್ನ ಹತ್ರ ಬೆಳೆಸ್ಕೊಂತೀನ.
ಬೆಳಕಪ್ಪ, ಒಳ್ಳೇದಾಗ್ಲಿ.
ಮಕ್ಕಳು ನಾನು ಚೆನ್ನಾಗಿ ನೋಡ್ಕೊಳ್ಳೋಣ, ಅದಂತ ಏನಿಲ್ಲ.
ಕಲರ್ಫುಲ್ ದೋಸೆ, ನಮ್ದು ಕಲರ್ಫುಲ್ ದೋಸೆ ಬಂತು ಬಂತು.
Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಒಂದು Random vlog. ಸೊ ಸಡನ್ನಾಗಿ ನೆನಪಾಯಿತು, I thought video ಯಾಕೆ ಮಾಡಬಾರ್ದು ಅಂತ. ಆ್ಯಂಡ್ ಇವತ್ತು ಚಂದ್ರಗ್ರಹಣ ಇದೆ. ಇವತ್ತು 9:30ರಿಂದ ಮಧ್ಯರಾತ್ರಿ 1:30 ತನಕ. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ತಿಂಡಿ ಎಲ್ಲ ಅಂದರೆ ಊಟ ಎಲ್ಲ ಮಾಡಿಕೊಂಡು ನಮ್ಮ ಡಿನ್ನರ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನಮ್ಮಮ್ಮ ವೆರೈಟಿ ಆಫ್ ದೋಸೆ ಮಾಡಿದ್ದಾರೆ. ಇದು ಪ್ಲೇನ್ ದೋಸೆ ಆ್ಯಂಡ್ ಇದು ಕ್ಯಾರೆಟ್ ದೋಸೆ. ನನಗೆ ಇವಾಗ ಪಲ್ಯ ಮಾಡಬೇಕು ಇವಾಗ, ಸೊ ಅದಕ್ಕೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಅಷ್ಟೇ ಗಾಯ್ಸ್, ಅಷ್ಟೇ. ಬನ್ನಿ ಚಲೋ. ಕ್ಯಾರೆಟ್ ಪಲ್ಯಗೆ ಫಸ್ಟಿಗೆ ಕ್ಯಾರೆಟ್ ಬೇಕು.
ಎಲ್ಲರಿಗೂ ಗೊತ್ತು.
<laughs> ಆ್ಯಂಡ್ then ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಆ್ಯಂಡ್ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಸೊ ಇಷ್ಟು. ಇದು ನಮ್ಮ ಅಮ್ಮನ ಡಿಪಾರ್ಟ್ಮೆಂಟ್. ನಾನು ಚಪಾತಿ ತಿಂತಾ ಇದ್ದೀನಿ because ಡಯಟಲ್ಲಿದ್ದೀವಲ್ಲ, ಅದಕ್ಕೋಸ್ಕರ.
ಇವಳು ಡಯಟಲ್ಲಿದ್ದಾಗ ಹೇಳಿ ಎಷ್ಟು ತಿಂತಾಳೆ ಅಂತ.
6 ದೋಸೆ ಅರ್ಧ kg ಪಲ್ಯ.
ನಾನೇನೋ ನಮ್ಮಮ್ಮ ಏನೂ ತಿನ್ನಲ್ಲ ಪಾಪ, ತಿನ್ನು ತಿನ್ನು ಅಂತ ಹಿಂಸೆ ಮಾಡಿದ್ರು ಭೂಮಿಕಾ ತಿನ್ನಲ್ಲ ಅಂತ ಹೇಳ್ತೆ ಅಂತ ಅಂದ್ಕೊಂಡಿದ್ದೆ.
ಇಲ್ಲ ಇಲ್ಲ, ಹಿಂಸೆ ಅಂತೂ ಖಂಡಿತ ಮಾಡ್ತೀನಿ ತಿನ್ನು ತಿನ್ನು ಅಂತ. ಆದರೆ ಅವ್ರದ್ದು ಡಯಟ್ ಅಷ್ಟಿದೆ.
6 ದೋಸೆ ಎಲ್ಲ ತಿನ್ನಲ್ಲ ಗೈಸ್. ನಾನು ನೋಡಿದ್ರೆ ನಿಮಗೆ 6 ದೋಸೆ ಥರ ಕಾಣ್ತೀನಾ? ತಿನ್ನೋ ಥರ ಕಾಣ್ತೀನ ನಾನು?
ಒನ್ ಡೇಗೆ
ಒನ್ ಡೇಗೆ 6 ದೋಸೆ ಅಂತ ಹೇಳಿದ್ದಾರೆ. ಅವತ್ತು ತುಂಬ ಇಷ್ಟ ಆಯಿತು ಅಂತ 6 ದೋಸೆ ತಿಂದ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅವತ್ತಿಂದ 6 ದೋಸೆ ಅರ್ಧ kg ಪಲ್ಯ ಅಂತ ಹೆಸರು ಕಟ್ಬಿಟ್ಟಿದ್ದಾರೆ ನಮ್ಮ ಫ್ಯಾಮಿಲಿಲಿ. ಡಯಟ್ ಮಾಡ್ತಾಳೆ, ಡಯಟ್ ಮಾಡಿದಾಗ 6 ದೋಸೆ ಅರ್ಧ kg ಪಲ್ಯ ತಿಂತಾಳೆ ಅಂತ. ಹಾಂ, ಟೈಮ್ ಆಗುತ್ತೆ ಮತ್ತೆ ನಮಗೆ ಗ್ರಹಣ ಇಟ್ಬಿಟ್ರೆ ಕಷ್ಟ ಆಗುತ್ತೆ.
ಅಯ್ಯೋ ನನಗಿದೆಯಲ್ಲ.
<laughs> ಯಾಕೋ ನಾನು ಅಡುಗೆ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ.
ಯಾಕೆ?
ಇಲ್ಲ, ಆನೇ ಆಗ್ತಿಲ್ಲ.
ಮೊದಲಿಗೆ ಒಂದು ಪ್ಯಾನ್ ತಗೊಬೇಕು, ಬಾಂಡ್ಲಿ, ರೈಟ್? ಯಾ.
ಅಯ್ಯೋ ರೈಟ್ ಮಾಡಿ ಮಾಡಿ ದಬಾಕ್ ನೀನು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆಮೇಲೆ ಆಯಿಲ್ ಹಾಕಬೇಕು. ಇದೆಲ್ರಿಗೂ ಗೊತ್ತು ಅಂತ ಬೈಕೋಬೇಡಿ. ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೇಳೆ, ಯಾವ ಬೇಳೆ ಅಂದರೆ ಉದ್ದಿನ ಬೇಳೆ,
ಅಯ್ಯೋ
ಕಡಲೆಬೇಳೆ.
ಹಾಂ ಸಾರಿ
ಅದ್ರ ನೋಡಿ ಹೇಳ್ಕೊಡೋರು ಯಾರು.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಕಡಲೆಬೇಳೆ ಅಂದರೆ ನನಗೆ ಉದ್ದಿನ ಬೇಳೆ ಕಡಲೆಬೇಳೆ ಗೊತ್ತಿಲ್ಲ, ಬಟ್ ನಾನು ಕಲರ್ ಹೇಳ್ತೀನಿ, ಯೆಲ್ಲೋ ಕಲರ್. ಹಾಂ, ಫಸ್ಟಿಗೆ ನಾನು ಸಾಸಿವೆ ಹಾಕ್ತಿದ್ದೀನಿ. ಅದು ಚಟಪಟ ಚಟಪಟ ಅಂತ ಹಾರಬೇಕು ಸಾಸಿವೆ, ಬಟ್ ಹಾರ್ತಿಲ್ಲ, ಬಿಸಿ ಇನ್ನೂ ಬಿಸಿ ಬರಬೇಕಿತ್ತು.
ಬಿಸಿ ಬರೋ ತನಕ ವೆಯ್ಟ್ ಮಾಡಬೇಕು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆಗಲ್ಲ ಅಮ್ಮ, ಗ್ರಹಣ ಇಟ್ಬಿಟ್ರೆ ನಾನು ಏನು ಮಾಡಲಿ ಹೇಳು? ಇನ್ನು ನನ್ನನ್ನೇ ಸಹಿಸ್ಕೊಳಲ್ಲ, ಇನ್ನು ಗ್ರಹಣ ಹಿಡ್ದಿದ್ದು ಹುಡುಗಿನ ಸಹಿಸ್ಕೊಂತೀಯ ನೀನು?
ಮಾಡಿಬಿಟ್ಟು ಹೊರಗಡೆ.
ಹಾಂ,
ಆ್ಯಕ್ಚುಲಿ ಈಗಲೇ.
ನೀನು ಅಂದನ್ ಕ್ಯಾರೆಟ್ ತಗೊಂಬೇಡ ನೀನು, ಖಾಲಿ ಆಗುತ್ತಲ್ಲ ಪಲ್ಯಗೆ.
ಹ್ಞೂ ಸರಿ, ಅದ್ರ ಮೇಲೆ ಹೆಸರು ಬರ್ದಿದೆ ಇವಳ್ದು ಅಂತ. ಹಾಂ
ಈ ಥರ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಮಾಡಬಾರ್ದು, ಆ್ಯಕ್ಚುಲಿ ಪ್ರೊಫೆಷ್ನಲ್ ನಾನಲ್ಲ.
ಹಾಂ, ಒಂದು ದಿವಸದ್ದು ಅಂದರೆ ಅದೇ 2 ಅವರ್ಸ್.
ಓ ಚಟಪಟ ಚಟಪಟ ಬೆಳ್ಳುಳ್ಳಿ ಕಬಾಬ್, ಸಾರಿ ಕ್ಯಾರೆಟ್ ಪಲ್ಯ. ಈರುಳ್ಳಿ, ಇನ್ನೇನು ಒಗ್ಗರಣೆಗೆ ಏನೇನು ಬೇಕು ಅದನ್ನ ಹಾಕಬೇಕು ಸ್ಟಾರ್ಟಿಂಗಲ್ಲಿ. ಸಿಂಪಲ್ ಇದು ರೆಸಿಪಿ, ಜಾಸ್ತಿ ಕಷ್ಟನೇ ಇಲ್ಲ. ನನಗೆ ಕಾಲೇಜ್ ಟೈಮಲ್ಲಿ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು. ಬೆಳಿಗ್ಗೆ ನನಗೆ 7 ಗಂಟೆಗೆ ಬಸ್ಸಿತ್ತು ಆಯಿತಾ. ಸೊ ಅವಾಗ ಸ್ವಲ್ಪ ಹೆಲ್ದಿಯಾಗೂ ಬೇಕಾಗಿತ್ತಲ್ಲ, ಪಟ್ ಅಂತ ಕ್ಯಾರೆಟ್ ಪಲ್ಯ ಮತ್ತು ದೋಸೆ ಅಥವಾ ಚಪಾತಿ ರೊಟ್ಟಿ ಆ ಥರ ಮಾಡಿಕೊಡ್ತಾಯಿದ್ರು. ನಂಗೆ ಅವಾಗಿಂದ ತುಂಬ ಇಷ್ಟ. ನಂಗೆ ಯಾವಾಗೆಲ್ಲ ಬೇಜಾರಾಗುತ್ತೆ ಅಥವಾ ಚೆನ್ನಾಗಿ ತಿನ್ನಬೇಕು ಅಂತ ಅನಿಸ್ದಾಗ ನಾನು ಕ್ಯಾರೆಟ್ ಪಲ್ಯ ಅಥವಾ ದೋಸೆ ಚಪಾತಿ ಮಾಡ್ಕೊಂಡಿರ್ತೇನೆ.
ಒಂದು.
ಸೊ ಬ್ರೌನ್ ಬಂದಿದೆ.
ಹಾಂ,
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮೊದಲೇ ಉಪ್ಪು ಹಾಕ್ತಾ ಇದ್ದೀನಿ, ಅಭ್ಯಾಸ. ವಿಯೆಟ್ನಾಮಲ್ಲಿ ಉಪ್ಪು ಹಾಕಿದ್ರು ಗೊತ್ತಾ ಗೈಸ್? ಹಿಂಗೆ ಹಾಕಿದ್ದಮ್ಮ ವಿಯೆಟ್ನಾಮಲ್ಲಿ ಉಪ್ಪು.
ಅದು ನೀವು ನೋಡ್ತಾ ಇದ್ರಲ್ಲ ಅದಕ್ಕೆ
ನಾನು ನೋಡ್ತಾ ಇದ್ದೆ, ಇದು ಹಿಂಗೆ ನೋಡ್ತಿದ್ದೆ. ಅಂದರೆ ರೈಸ್ ಪೇಪರ್ ಅಂತ ಒಂದು ರೋಲ್ ಬರುತ್ತೆ, ಅಕ್ಕಿಯಿಂದ ಮಾಡಿರೋದು.
ಗೊತ್ತು ನಮಗೆಲ್ಲರಿಗೂ.
ಅದು ನಮ್ಮಲ್ಲೂ ಟ್ರೈ ಮಾಡಬೇಕು. ಆ್ಯಂಡ್ ಇವಾಗ ರುಚಿಗೆ ತಕ್ಕಷ್ಟು ಖಾರ ಪುಡಿ. ಸೊ ನಮ್ಮ ಮನೇಲಿ ಸ್ವಲ್ಪ ಖಾರ ಕಡಿಮೆ ತಿಂತಾರೆ, ಅದಕ್ಕೋಸ್ಕರ ಕಡಿಮೆ. ಸಾಂಬಾರ್ ಪೌಡರ್ ನಾನು ರುಚಿಗೆ ತಕ್ಕಷ್ಟು, ಅಂದರೆ ಸ್ವಲ್ಪ ಲೈಟಾಗಿ ಸ್ಮೆಲ್ ಬೇಕಲ್ಲ ಅದಕ್ಕೋಸ್ಕರ ಲೈಟ್, ಸಾರಿ.
ಟರ್ಮರಿಕ್ I think ಇದು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಕ್ಯಾರೆಟ್ ಹಾಕಬೇಕು. ಇವಾಗ ಚೆನ್ನಾಗಿ ಬೇಯಿಸ್ಬೇಕು, ಇದು ಹಸಿ ವಾಸನೆ ಎಲ್ಲ ಹೋಗೋ ಥರ. ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಅಲ್ಲ, ಪಲ್ಯ ಅಲ್ವಾ.
ತಡಿ, ಸ್ವಲ್ಪ ಇದಾಗಲಿ ಅದು.
ಅದೇ ಅದೇ ಅದೇ
ನೀರು ಬಿಟ್ಕೊಳುತ್ತೆ ಅದು.
ನಾನು ಯಾವಾಗಲೂ ಪ್ರೆಸೆಂಟ್ ಹೇಗಿರಬೇಕು ಅಂದರೆ, ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ನ್ಯಾಚುರಲ್ ಪ್ರೆಸೆಂಟಾಗಿರಬೇಕು. ನಮ್ಮನ್ನೇ ನಾವು ಡ್ರೆಸ್ಅಪ್ ಹಾಕ್ಕೊಂಡ್ರೆ ಮೂಡ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ.
Oh my God. Who taught you this?
Chetana V Bharadwaj ಹೇಳಿದೆ, ನಿನ್ನ ಹೆಸರು ಹೇಳಿದೆ, ಖುಷಿನ ಇವಾಗ? ಹಾಂ, ಅವಳು ಫ್ರೇಮಿಗೆ ಬರಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೊತಿರ್ಬೋದು. ಬಾ ಚೇತು.
ತೋರಿಸ್ಬೇಡ.
ಯಾಕಪ್ಪ?
ನಾನು ಡ್ರೆಸ್ಸಪ್ಪೇ ಆಗಿಲ್ಲ.
ಓ it's okay, ಪರವಾಗಿಲ್ಲ. ಎಲ್ರಿಗೂ ನಮಸ್ಕಾರ ಅಂತ ಅನ್ನು.
ಹಾಂ, ಎಲ್ರಿಗೂ ನಮಸ್ಕಾರ. ಆಮೇಲೆ ಏನು ಹೇಳ್ಬೇಕು ಹೇಳ್ಕೊಡಮ್ಮ.
ಹೇಗಿದ್ದೀರಾ?
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಮೇಲಿಂದ ಇವತ್ತು ಗ್ರಹಣ ಇದೆ, ಎಲ್ಲರೂ ಹುಷಾರಾಗಿರಿ ಅಷ್ಟೇ.
ಎಲ್ಲರೂ ಮಿಸ್ ಮಾಡ್ಕೊಂತ ಕೇಳು.
ಎಲ್ಲರೂ ನನ್ನ ಮಿಸ್ ಮಾಡ್ಕೊಳ್ತಿದ್ರಾ?
ಇಲ್ಲ.
ಇಲ್ಲ, ಯಾಕೆ ಮಿಸ್ ಮಾಡ್ಕೊಳ್ತಾರೆ? This is Bhoomika's channel.
ಮಾಡುಮಾ ಎಣ್ಣೆ ಪಾರ್ಟಿ ಮಾಡುಮಾ, ಎಲ್ಲಿ ಮಾಡುಮಾ?
ಸಖತ್ತಾಗಿದೆ ಆಂಟಿ, ದೋಸೆ ಸೂಪರ್ ಆಗಿದೆ.
ಚೆನ್ನಾಯ ನಿಜ ಚೆನ್ನಾಗಿದೆ ಅಮ್ಮ.
ಅಂದ್ರೆ ನೀವು ಹೇಳಿದ್ದೆ ಚೆನ್ನಾಗಿರೋದಲ್ಲ, ಅದು ಮಾಡ್ಬೇಕಾದ್ರೆ ಚೆನ್ನಾಗಿದೆ ಅಂತ ನನಗೆ ಗೊತ್ತಿದೆ.
ಸಬಾಸ್ ಕಣೆ, ನೋಡ್ದ ಹೆಂಗ್ ಎಗ್ಗರ್ಸ್ ಒದ್ದ.
ದೊಡ್ಡವ್ರನ್ನ ಮೆಚ್ಚೋಕ್ಕಾಗಲ್ಲ.
ನೆವರ್. ಅವ್ರ ಪಾಡಿಗೆ ಅವ್ರು ಬಿಡಬೇಕು, ನಮ್ಮ ಪಾಡಿಗೆ ನಾವಿರಬೇಕು.
ಕರೆಕ್ಟ್.
ಆ್ಯಕ್ಚುಲಿ ಅಲ್ಲಿ ಹಾಡು ಬರ್ತಿದೆ.
ನನಗೆ ಕೊಟ್ಟು ತಿನ್ನೋ ಬುದ್ಧಿ ಇದೆ.
ಯಾರು ಈ ಥರ ಹೇಳಲ್ಲ, ಕೊಟ್ಟು ತಿನ್ನೋ ಬುದ್ಧಿನ ಈ ಥರ ಹೇಳಲ್ಲ. ನನಗೆ ಕೊಟ್ಟು ತಿನ್ನೋ ಬುದ್ಧಿ ಇದೆ, ತಗ ತಿನ್ನು ಅಂತ. Don't do this.
ಅವಳು ಯಾವತ್ತಾದರೂ ಕೊಡ್ತಾಳ ಕೇಳಿ.
ನಾನೇ ಹೇಳ್ತೀನಿ, ನಾನು ಕೊಟ್ಟು ತಿನ್ನೋ ಬುದ್ಧಿ ಇಲ್ಲ.
ಊಟ ಅಂತ
ಅಮ್ಮ
ನಾವ್ ಯಾರ್ಯಾರಿಗೋ ಬುದ್ಧಿ ಕಲ್ಸಿದ್ರು, ಇವಳಿಗೆ ಬುದ್ಧಿ ಕಲ್ಸಕ್ಕಾಗ್ಲಿಲ್ಲ, ಇವಳಿಗೆ ಬುದ್ಧಿ ಕಲ್ಸಕ್ಕಾಗ್ಲಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಫ್ರೂಟ್ಸ್ ಈಸಿದ್ಲಾ?
ಇಲ್ಲ ಕಣೆ, ಸಣ್ಣ ಇಟ್ಟೋಗಿದ್ದು.
9 ಗಂಟೆ ಆಯ್ತು, ಬೇಗ.
ಏ ಬೇಗ ತಿನ್ರೋ,
ಉಯ್, ಬೇಗ ಬೇಗ.
ಏನಕ್ಕೆ?
ಗ್ರಹಣ ಇವತ್ತು. ಪಲ್ಯ ರೆಡಿ ಆಗಿದೆ. ಫಸ್ಟ್ ನನ್ನ ತಮ್ಮಂಗೆ.
ಅಯ್ಯೋ, ಎಷ್ಟು ಪ್ರೀತಿ, ಎಷ್ಟು ಕನಿಕರ.
ಅವ್ನಿಗೆ ಕೊಡಪ್ಪ, ಅವನಿಗೆ ಒಂದು ಪ್ಲೇಟಲ್ಲಿ ಹಾಕೊಡ್ತೀನಿ.
ಸಾಕಲ್ಲ?
ಸಾಕಲ್ಲ ಅಂತೆ.
ಏ ಎಲ್ರಿಗೂ ಬೇಕಣ.
ಅಪ್ಪ ಆಗುತ್ತೆ ಹಾಕು.
8 ಜನ ಇದ್ದಾರೆ ಮನೇಲಿ, 8 8. ಸಾನಕ್ ಬೇಡವಾ?
ಅದ್ರಲ್ಲಿ ಅರ್ಧ ಅವನಿಗೆ ಕೊಡು. ನಿಮ್ಮ ಲಿಸ್ಟಲ್ಲಿ ಭೂಮಿ ದೋಸೆನೇ ಇಲ್ಲ, ಚಪಾತಿ.
ದೋಸೆ ಇಷ್ಟ ಆಯ್ತು, ಅದಕ್ಕೆ ದೋಸೆ ತಿಂತೀನಿ.
ಇನ್ನು ಕ್ಯಾರೆಟ್ ಎಲ್ಲ ಹಾಕ್ಬೇಕು ಚಂದ.
ಸೂಪರ್.
ಕ್ಯಾರೆಟು, ನೀರುಳ್ಳಿ.
ಕ್ಯಾರೆಟ್ ದೋಸೆ, ಕ್ಯಾರೆಟ್ ಪಲ್ಯ ಕಾಂಬಿನೇಷನ್.
ಏನು ಚೆನ್ನಾಗಿ ತಿಂತಿದ್ದೀರಲ್ಲ ಅಕ್ಕ ತಮ್ಮ, ಎಂಥ ದೃಶ್ಯ. ಇದನ್ನ ಇಟ್ಕೊಂಡಿರ್ತಾರೆ ಆಂಟಿ ಈ ಕ್ಲಿಪ್ನ
ಹೌದು, ಎಷ್ಟು ಅನ್ಯೋನ್ಯಾಗಿದ್ದಾರೆ ಇವರಿಬ್ರು.
ಅಲ್ವಾ?
ಈಗ ಒಂದೇ ಕ್ಷಣಕ್ಕೆ ಹೊಡೆದಾಟ ನಡೆದಂಗೆ.
ಎಲ್ಲರ ಮನೆ ದೋಸೆ ತೂತು ಅನ್ನೋ ಥರ ಎಲ್ಲರ ಮನೆಯಲ್ಲೂ ಸಿಬ್ಲಿಂಗ್ಸ್ ಜಗಳ ಇರತ್ತೆ.
ಅಂತಮ್ಮ ಹಂಗಲ್ಲ, ನನ್ನ ತುಂಬ ಕೇಳ್ತಾನೆ,
ಅಯ್ಯೋ ಅಯ್ಯೋ
ಮೀರ್ಸಲ್ಲ. ನಾನು ಅಷ್ಟೇ, ಅವನಿಗೆ ಏನು ಬೇಕಾದರೂ ಕೊಡಿಸ್ತೀನಿ, ಏನು ಬೇಕಾದ್ರೂ ಕೊಡ್ತೀನಿ.
ಶಿವು ಏನು ಬೇಕಾದ್ರೂ ಕೊಡ್ತಾಳಂತೆ.
ಶಿವ ಏನೋ ಬೇಕು ಕೇಳಪ್ಪ.
ಆಮೇಲೆ
ನೆಕ್ಸ್ಟ್ ಡೇ ಅವ್ನು ಕೇಳೋದೇ ಬೈಕು.
ಯಾರು ಬಿಡು?
ಬಾರಮ್ಮ ಈ ಕಡೆ, ಯಾಕಮ್ಮ ನಾನು ಇರ್ಬೇಕಾದ್ರೆ ಈ ಥರ ಎಲ್ಲ ಮಾಡ್ತಾರಾ? ಹೋ ಈ ಕಡೆ ಬಾರಮ್ಮ, ಬಿಡಮ್ಮ.
ವಿಡಿಯೋ ಆನ್ ಮಾಡಿದ್ದೀರೇನೆ? ಯಾಕೆ ಅಂದ್ರೆ ವಿಡಿಯೋ ಆನ್ ಮಾಡಿದಾಗ ಮಾತ್ರ ಪಾತ್ರೆಗಳು ಕಾಣ್ತವೆ, ಇಲ್ಲ ಅಂದ್ರೆ ಕಾಣಲ್ಲ ಅದು.
ಅಮ್ಮ, ನಾನು ನಿನ್ನ ಹತ್ರ ಮಾತ್ರ ಬೆಳೆಸ್ಕೊಂತೀನ.
ಬೆಳಕಪ್ಪ, ಒಳ್ಳೇದಾಗ್ಲಿ. ಬೈಗಿಟ್ಟಿದ್ದೀನಿ, ಬೇಗ ಬೆಳಕು.
ಮಗಳು ನಾನು ಚೆನ್ನಾಗಿ ನೋಡ್ಕೊಳ್ಳೋಣ, ಅದಂತ ಏನಿಲ್ಲ.
ಮಗಳು ಪಪ್ಪ ಮನೆ ಮದುವೆ ಆಗೋದ್ಮೇಲೆ ಅವಳೇ ಮಾಡಬೇಕು, ಇವಾಗ ನಾನು ಮಾಡೋಣ ಅಂತ.
ಸಾಯೋ ತನಕ ಹಿಂಗೆ ಮಾಡಬೇಕು, ಇಲ್ಲಿ ಇರ್ಬೇಕಾದ್ರೆ ಖುಷಿಯಾಗಿರ್ಲಿ ಅಂತ.
ಅಲ್ಲೋಗಿ ಪಾತ್ರೆ ಬೆಳೋಕೆಲ್ಲ ಬರ್ಲಿಲ್ಲ ಅಂದ್ರೆ
ಏನಕ್ಕೆ
ಗುಡ್ ಥಾಟ್.
ನಿಮ್ಮಮ್ಮ ಏನ್ ಕೆಲ್ಸನೇ ಕಲ್ಸಿಲ್ಲ
ನಾನು ಹೇಳ್ತೀನಿ, ನಮ್ಮಮ್ಮ ಹೇಳಿದ್ರು ನಾನೇ ಕಲೀಲಿಲ್ಲ ಅಂತ. ಸೊ ನೋಡಿದಲ್ಲ ಗೈಸ್, ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, because ಇದೆಲ್ಲ ತೋರ್ಸೋಕ್ಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all. ಎಲ್ಲರೂ ಇವತ್ತು ಧ್ಯಾನ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಓಂ ನಮಃ ಶಿವಾಯ ಹೇಳಿ ಮಕ್ಕಳು. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ನಿದ್ದೆ ಬರುತ್ತಂತ ಹೇಳಿ.
ಓನ್ಲಿ ಪಾಸಿಟಿವ್.
ಬಿ ಪಾಸಿಟಿವ್ ಅದು.
ಚಿಕ್ಕ ಮಕ್ಕಳೆಲ್ಲ.
ಎಂತ ಮಕ್ಕಳಿದ್ರೆ ಮುಗೀತಲ್ಲ, ನಮ್ದು ಮಾನ ಮರ್ಯಾದೆ ಫುಲ್ ಹರಾಜು.